Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗುರೂಜಿ, ನಾವು ಆಗಲೇ ಮಾತನಾಡ್ತಾ ಇದ್ವಿ, ಅಂದರೆ ಪಾರ್ಕಿಂಗಲ್ಲಿ ಯಾಕೆ ದೇವರ ಫೋಟೋವನ್ನು ಇಡಬಾರ್ದು ಅಂತ ಮುಂದುವರಿಸ್ಬೋದು ಅದ್ರ ಬಗ್ಗೆ.
ಪಾರ್ಕಿಂಗಲ್ಲಿ ಯಾಕೆ ದೇವರ ಫೋಟೋ ಇಡಬಾರ್ದು ಅಂದರೆ ಅದು ನಮ್ಮ ಸ್ವಂತಕ್ಕೆ ಉಪಯೋಗಿಸಿಕೊಳ್ಳುವಂತಹ ಜಾಗ.
ಹ್ಞೂ
ಈಗ ನೋಡಿ, ಆಶ್ರಮಗಳಿರುತ್ತಲ್ವ, ಆಶ್ರಮದ ಗೇಟು ಒಳಗಡೆ ಹೋಗಿದ ತಕ್ಷಣ ಸುತ್ತಮುತ್ತ ದೇವರೇ ಇರುವಂಥದ್ದು, ಹೌದಲ್ವಮ್ಮ?
ಹೌದು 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 ಹೌದು.
ಸುತ್ತಮುತ್ತ ಗುರುಗಳೇ ಇರುವಂಥದ್ದು. ಅದೇ ವ್ಯತ್ಯಾಸ ಆಶ್ರಮಕ್ಕೂ ಮನೆಗಳಿಗೂ.
ಹ್ಞೂ
ಆಶ್ರಮದ ಒಳಗಡೆ ಕಾರಲ್ಲಿ ಹೋಗ್ತೀರಾ?
ಇಲ್ಲ.
ಇಲ್ಲ ಅಲ್ವಮ್ಮ? ಆಶ್ರಮದ ಈಚೆ ಕಡೆನೇ ಕಾರ್ ನಿಲ್ಲಿಸಿ ಅದನ್ನು ದೇವಸ್ಥಾನ ಅಂದ್ಕೊಂಡು ನಾವು ಒಳಗಡೆ ಹೋಗುವಂಥದ್ದು.
ಹೌದು.
ಅಲ್ಲೊಂದು ಧನ್ಯತಾ ಭಾವ ಇರುತ್ತೆ.
ಹ್ಞೂ
ಹಾಗಾಗಿ ಎಲ್ಲದರಲ್ಲೂ, ಎಲ್ಲ ವಿಚಾರಗಳಲ್ಲೂ, ಎಲ್ಲ ವಿಷಯಗಳಲ್ಲೂ ದೇವರನ್ನು ನೋಡುವಂಥದ್ದು.
ಹಾಂ ಹಾಂ ಹ್ಞೂ
ಹಾಗಾಗಿ ನಾವು ಆಶ್ರಮಗಳಲ್ಲಿ ಗುರುಗಳ ವಿಗ್ರಹಗಳನ್ನು, ಗುರುಗಳ ಫೋಟೋಗಳನ್ನು ಯಥೇಚ್ಛವಾಗಿ ಉಪಯೋಗಿಸ್ಬೋದು.
ಹ್ಞೂ ಹ್ಞೂ
ಮನೆ ಪಾರ್ಕಿಂಗಲ್ಲಿ ಅದನ್ನು ಹಾಕೋಕ್ಕಾಗಲ್ಲ, ಹೌದಲ್ವಮ್ಮ?
ಓಕೆ.
ಅದೇ ವ್ಯತ್ಯಾಸ ಮನೆಗೂ ಆಶ್ರಮಕ್ಕೂ.
ಹ್ಞೂ
ಆಶ್ರಮದಲ್ಲಿ ಪ್ರತಿದಿನ ಭಜನೆಗಳು ನಡೆಯುತ್ತೆ, ಆಶ್ರಮದಲ್ಲಿ ಪ್ರತಿದಿನ ಆ ಗುರುಗಳ ಆರಾಧನೆ ನಡೆಯುತ್ತೆ, ಅಲ್ಲಿ ಉಪಯೋಗಿಸ್ಬೋದಲ್ವಾ?
ಹ್ಞೂ ಹೌದು ಹೌದು ಹೌದು.
ಹೌದಾ ಅಲ್ವಾ? ಆದರೆ ನಿಮ್ಮ ಮನೆಯಲ್ಲಿ ಏನು ನಡೆಯುತ್ತಪ್ಪ? ಶುಕ್ರವಾರಕ್ಕೊಂದಿನ ದೀಪ ಹಚ್ತೀರಿ, ಮಂಗಳವಾರಕ್ಕೊಂದಿನ ದೀಪ ಹಚ್ತೀರಿ, ಅಷ್ಟೇ ಅಲ್ವಾ?
ಹೌದು.
ಹಾಗಾಗಿ ಸೂಕ್ತವಾದ ಸ್ಥಾನಮಾನಗಳನ್ನು ಕೊಡಬೇಕು ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಇರೋದ್ರಿಂದ ಅದನ್ನು ಮಾಡಿ.
ಹಾಂ. ಹಳೆಯ ಪದಾರ್ಥಗಳಿಗೆ ಯಾವ ಗ್ರಹ ಕಾರಣ ಗುರೂಜಿ?
ಒಳ್ಳೆ ಪ್ರಶ್ನೆ ಕೇಳಿದ್ರಮ್ಮ. ನೋಡಿ, ಗುರುಗಳ ಫೋಟೋ ಉಪಯೋಗಿಸ್ತಾ ಇದ್ವಿ, ಅದಕ್ಕೆ ಗುರು ಗ್ರಹ ಕಾರಣ ಅಲ್ವಾ?
ಹಾಂ ಹೌದು.
ನಮಗೆ ಗುರುಬಲಗಳನ್ನು ಬರುತ್ತೆ, ಅವರ ಮುಖ ನೋಡಿಕೊಂಡು ಎದ್ದು ಈಚೆ ಹೋದರೆ ನಮಗೆ ಅವತ್ತೊಂದು ರೀತಿಯಾದಂತಹ ಶಕ್ತಿ ಇರುತ್ತೆ ಅನ್ನುವಂಥದ್ದು ನಮ್ಮನ್ನು ಅಲ್ವಮ್ಮ, ನಮ್ಮ ನಂಬಿಕೆ.
ಹ್ಞೂ, ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಇರುತ್ತೆ. ಹಾಂ
ಆದರೆ ಹಳೆಯ ಬಟ್ಟೆಗಳನ್ನು, ಹಳೆಯ ಕಬ್ಬಿಣದ ಪದಾರ್ಥಗಳನ್ನು, ಹಳೆಯ ಚಪ್ಪಲಿಗಳನ್ನು, ಏನಪ್ಪ ವಾರಕ್ಕೊಂದು ಚಪ್ಪಲಿ ಬಂದಿತ್ತು, ತಿಂಗಳಿಗೊಂದು ಚಪ್ಪಲಿ ಬಂದಿತ್ತು, ಈಗೇನಾಗಿದೆ? ಅಡುಗೆ ಮನೆಗೊಂದು ಚಪ್ಪಲಿ, ರೂಮ್ಗೊಂದು ಚಪ್ಪಲಿ, ಹಾಲ್ಗೊಂದು ಚಪ್ಪಲಿ ಅಲ್ವಮ್ಮ?
ಹೌದು.
ನಿಮ್ಮ ಸಂಪತ್ತಿದೆ, ನಿಮ್ಮ ಹತ್ರ ದುಡ್ಡಿದೆ, ಯಾವುದಕ್ಕೆ ಉಪಯೋಗಿಸ್ಬೇಕೋ ಅದಕ್ಕೆ ಉಪಯೋಗಿಸ್ಬೇಕಲ್ವಾ?
ಹ್ಞೂ ಹ್ಞೂ
ಅದರಲ್ಲೂ ಒಂದು ವಿಶೇಷ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ.
ಹ್ಞೂ
ಯಾವುದೇ ಚಪ್ಪಲಿಗಳನ್ನು ಉಪಯೋಗಿಸಿ, ನಿಮಗೆ ದೇವರು ಕೊಟ್ಟಿರೋ ವರ ರೀ, ಉಪಯೋಗಿಸಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಆದರೆ ಮನೆಯ ಒಳಗಡೆಗೆ ಏನು ಚಪ್ಪಲಿಗಳನ್ನು ಉಪಯೋಗಿಸ್ತೀರಿ, ಖಂಡಿತ ಅದನ್ನು ಹಾಕ್ಕೊಂಡು ಈಚೆ ಹೋಗಬಾರ್ದು.
ಹ್ಞೂ
ಅದು ನಿಮಗೆ ದರಿದ್ರವನ್ನಾಗಲಿ ಅಥವಾ ಅನಿಷ್ಟವನ್ನಾಗಲಿ ನಿಜವಾಗ್ಲೂ ತಂದ್ಕೊಡುತ್ರಿ.
ಹ್ಞೂ ಶುಭ ಅಲ್ಲ.
ಹಳ್ಳಿಗಳ ಕಡೆ ಈಗಲೂ ನೋಡಿ, ಚಪ್ಪಲಿ ಹಾಕೊಂಡು ಏನಾದರೂ ಕೊಟ್ಟಿಗೆಗೆ ಹೋದರೆ ಅಜ್ಜಿ ಕೋಲು ತೊಗೊಂಡು ಒಂದು ಹೊಡಿಯೋದಂತೂ ನಿಜ, ಹೌದಲ್ವಮ್ಮ?
ಹ್ಞೂ ಹೌದು, ಮನೆ ಒಳಗಡೆ ಚಪ್ಪಲಿನೇ ಬಳಸೋದಿಲ್ಲ.
ಯಾಕೆ? ದೇವ್ರಿರುವಂಥ ಜಾಗ ರೀ ಅದು, ಯಾವುದೋ ಪಬ್ಲಿಕ್ ಟಾಯ್ಲೆಟ್ ಅಲ್ಲ ಮನೆ ಅನ್ನುವಂಥದ್ದು. ಸುಮ್ಮನೆ ಹೋಗೋದು ಬರೋದು ಅದೆಲ್ಲ ಆಗಬಾರ್ದು. ಅದರಿಂದ ನೆಗೆಟಿವ್ ಎನರ್ಜೀಸ್ ಇರುತ್ತೆ. ನಿಮ್ಮ ಮನ್ಸಿಗೆ ಬರೋದೇನೋ, ನಮ್ಮ ಮನೆಯಿಂದ ನಾಲ್ಕನೇ ಮನೆಯವ್ರೇನೋ ಮಾಡಿಸಿದ್ರು, ನಮ್ಮ ಮನೆ ಎದುರುಗಡೆ ಮನೆಯವ್ರೇನೋ ಮಾಡಿಸಿದ್ರು ಅಂತ ಈ ರೀತಿಗಳೆಲ್ಲ ತಪ್ಪನ್ನು ಮಾಡಿಕೊಂಡು ಆ ರೀತಿಯ ಆಲೋಚನೆಗೆ ಹೋಗಬೇಡಿ ಅನ್ನುವಂಥದ್ದು ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು.
ಹ್ಞೂ ಹ್ಞೂ
ತುಂಬ ಹಳೆಯ ಪದಾರ್ಥಗಳನ್ನೆಲ್ಲ ತೊಗೊಂಡೋಗಿ ಏನು ಮಾಡ್ತೀರಿ?
ಗುಜರಿಗೆ ಹಾಕ್ತೀರಿ.
ಗುಜರಿಗೆ ಹಾಕ್ತೀವಿ. ಹಾಂ.
ಗುಜರಿಗೆ ಹಾಕಿದ ತಕ್ಷಣ ದುಡ್ಡು ಬರುತ್ತೆ ಅಲ್ವಾ?
ಹ್ಞೂ.
ದುಡ್ಡು ತೊಗೊಂಡು ಏನು ಮಾಡ್ತೀರಿ?
ಹೌದು.
ಅದನ್ನು ತೊಗೊಂಡು ಬಂದು ನಿಮ್ಮ ಜೋಬಲ್ಲಿ ಇಟ್ಕೊಳ್ಳೋವಂಥದ್ದು, ಅದನ್ನು ತೊಗೊಂಡು ಬಂದು ಅದರಲ್ಲಿ ಏನು ಇವತ್ತು ಸಿಕ್ತು ಒಂದಷ್ಟು ಎಕ್ಸ್ಟ್ರಾ ಅಂಥೇಳಿ ಈಚೆ ಊಟ ಮಾಡುವಂಥದ್ದು ಆಗತ್ತೆ ಅಲ್ವಮ್ಮ?
ಹಾಂ.
ಅದೆಲ್ಲೋಯ್ತು ಗುಜರಿ ಪದಾರ್ಥಗಳು?
ಹ್ಞೂ. ಹ್ಞೂ.
ದುಡ್ಡಿನ ರೂಪದಲ್ಲಿ ತಿರ್ಗಾ ನಿಮ್ಮ ಮನೆಗೆ ಬಂತು, ಹೌದಾ ಅಲ್ವಾ?
ಹಾಂ, ಹೌದು.
ಹೌದು ತಾನೇ?
ಹೌದು.
ದುಡ್ಡಿನ ರೂಪದಲ್ಲಿ ಪದಾರ್ಥ ಇತ್ತಪ್ಪ, ಅದನ್ನು ಮಾರಿದ್ವಿ, ದುಡ್ಡು ಬಂತು, ದುಡ್ಡಿನ ರೂಪದಲ್ಲಿ ನಿಮ್ಮ ಮನೆಯಲ್ಲೇ ಬಂತು.
ನಮ್ಮ ಮನೇಲೇ ಇದೆ.
ಎಲ್ಲಿ ಕ್ಲೀನ್ ಮಾಡ್ದಂಗೆ ಆಯಿತು? ನೀವು ಕ್ಲೀನ್ ಮಾಡ್ದಂಗೆ ಆಗಲಿಲ್ಲ.
ಹ್ಞೂ.
ನಿಮಗದು ಉಪಯೋಗ ಇಲ್ಲ ಅಂತ ಗೊತ್ತಾಗಿದ್ದ ತಕ್ಷಣವೇ ಡಿಸ್ಪೋಸ್ ಮಾಡುವಂಥ ಕೆಲಸಗಳನ್ನು ಮಾಡಿ.
ಹ್ಞೂ. ಕೆಲಸ.
ಯಾವ ಕಾರಣಕ್ಕೂ ಅದನ್ನು ಹಾಕಿ ದುಡ್ಡು ತೊಗೊಂಡು ಬಂದು ದುಡ್ಡು ತೊಗೊಂಡು ಬಂದ್ರಾ ಆಯಿತು, ಒಂದೊಳ್ಳೆ ಫೋಟೋ ಮಾಡಿಸಿ ಮನೇಲಿಡಿ, ದೇವ್ರ ಫೋಟೋ ಮಾಡಿಸಿ, ಇಲ್ಲ ನಿಮ್ಮದೇ ಒಂದು ಫೋಟೋ ಮಾಡಿಸಿ ಮನೇಲಿಡಿ, ಆಯಿತಾ?
ಹ್ಞೂ.
ನಿಮ್ಮ ಫೋಟೋ ಮಾಡಿಸಿದ್ರೇನು ಹಂಗೆ ಅಪ್ಲೈ ಆಗುತ್ತೆ ರೂಲು. ತಿರ್ಗಾ ದೇವ್ರ ಫೋಟೋ ಮಾಡಿಸಿದ್ರೆ ಅದಕ್ಕೊಂದು ಶಕ್ತಿ ಇರುತ್ತೆ, ಹೌದಲ್ವಮ್ಮ?
ಹ್ಞೂ. ಹೌದು.
ಹಾಗಾಗಿ ಒಂದೊಳ್ಳೆ ದೇವ್ರ ಫೋಟೋ ಮಾಡಿಸಿ.